dboss ಅವ್ರ ಬಗ್ಗೆ ಮತ್ತೆ dboss ಅಭಿಮಾನಿಯಾಗಿ ತಮ್ಮ ಆಟೋದ ಬಗ್ಗೆ ಹೇಳ್ತಾ ಇದ್ರಿ, ಕನ್ನಡದವರಾಗಿ ಆಟೋದ ಬಗ್ಗೆ ಹೇಳ್ತಾ ಇದ್ರಿ, ಏನು ಅನಿಸ್ತಾ ಇದೆ?
ಸರ್, ನಾನೊಬ್ಬ dboss ಅಭಿಮಾನಿಗೆ ನನ್ನ ಕಡೆಯಿಂದ ಒಂದು ಮಾತು. ಇಲ್ಲಿ ಇನ್ನೊಂದೇನಂದ್ರೆ ಇಲ್ಲೊಂದು ಡೈಲಾಗ್ ಹಾಕಿಸ್ಬೋದು ಸರ್, ಬಟ್ ಹಾಕಿಸ್ತಲ್ಲ, ನೇರವಾಗಿ ಹೇಳ್ತಾ ಇದ್ದೀನಿ, ಅದನ್ನ ಹಾಕಿಸ್ತೀನಿ. ಬಟ್ ಈಗ ಸದ್ಯಕ್ಕೆ ಹೇಳ್ತಾ ಇರೋದೇನ್ ಗೊತ್ತಾ ಸರ್, ಯಾರೇ ಹೊರ ರಾಜ್ಯದವರು ನಮ್ಮ ಆಟೋದಲ್ಲಿ ಬಂದು ಕನ್ನಡನ ಅವ್ರಿಗೆ ಬಂದಷ್ಟು ಕನ್ನಡ ಮಾತಾಡಿದ್ರೆ ಸರ್, ನನ್ನ ಆಟೋದಲ್ಲಿ ಏನು ಮೀಟರ್ ಓಡೋ ಇರುತ್ತೆ ಅದರಿಂದ ಹತ್ತು ರೂಪಾಯಿ ಕಮ್ಮಿ ಇಸ್ಕೋತೀನಿ ಸರ್. ನಂಗೆ ಹತ್ತು ರೂಪಾಯಿ ಲಾಸ್ ಆದ್ರೂ ಪರವಾಗಿಲ್ಲ, ಬಟ್ ನಮ್ ಕನ್ನಡ ಬೆಳೆಸ್ತೀನಿ ಅನ್ನೋ ಅಭಿಮಾನ ನನ್ಗಿದೆ ಸರ್. ಯಾಕಂದ್ರೆ ಯಾರೇ ಹೊರ ರಾಜ್ಯದವರು ನಮ್ಮ ಆಟೋದಲ್ಲಿ ಕನ್ನಡದ ಬಗ್ಗೆ ಮಾತಾಡ್ತಾರೆ, ಹಿಂದಿಯವರು ಬೇರೆಯವರು ಕನ್ನಡ ಬರ್ತಿರೋರು ಟ್ರೈ ಮಾಡ್ತಾರಲ್ಲ, ಕೆಲವ್ರು ಮಾತಾಡ್ತಾರೆ ಸರ್, ನಮ್ಗೆ ಬರೋದೇ ಇಲ್ಲ, ನಮ್ಗೆ ಗೊತ್ತೇ ಇಲ್ಲ, ನಾವು ಬಂದು ಹತ್ತು ವರ್ಷ ಆಯ್ತು, ಹದಿನೈದು ವರ್ಷ ಆಯ್ತು, ನನಗೆ ಗೊತ್ತಿಲ್ಲ ಅಂತಾರೆ ಸರ್. ಅಂತವ್ರಿಗೆ ಹೇಳ್ತೀನಿ, ಮತ್ತೆ ಈಗ ಬರೋಂಥವ್ರಿಗೂ ಹೇಳ್ತಿದ್ದೀನಿ, ಯಾರೇ ನಮ್ಮ ಆಟೋದಲ್ಲಿ ನೀವು ಆಟ ನೋಡ್ಕೊಳ್ಳಿ, ಈ ಆಟೋದಲ್ಲಿ ನಾನ್ ಹೇಳ್ತಾ ಇರೋ ಮಾತು, ಯಾರೇ ಬಂದ್ರು ಕನ್ನಡನ ನೀವು ಮಾತಾಡೋದಲ್ಲ ಟ್ರೈ ಮಾಡಿದ್ರು ಸಹ ನನ್ನ ಆಟೋ ಮೀಟರ್ ಏನ್ ನೋಡಿರುತ್ತೆ ಹತ್ತು ರೂಪಾಯಿ ನಾನು ಕಮ್ಮಿ ಇಸ್ಕೋತೀನಿ. ಒಬ್ಬ dboss ಅಭಿಮಾನಿಯಾಗಿ ಕನ್ನಡ ಬರ್ದೇ ಇರೋರ್ಗೆ ಕೊಡ್ತಿರೋ ಆಫರ್. ಯಾಕಂದ್ರೆ ನಂಗೆ ಹತ್ತು ರೂಪಾಯಿ ಲಾಸ್ ಆಗ್ಬೋದು, ಬಟ್ ನಮ್ ತಾಯ್ನಾಡು ಕನ್ನಡ ಬೆಳೀತದಲ್ಲ, ನಮ್ಗೆ ಅದು ಖುಷಿ.